ಸಬ್ಬಕ್ಕಿನ ಉಪಯೋಗಿಸ್ಕೊಂಡು ನಾವೆಲ್ಲ ಸಬ್ಬಕ್ಕಿ ಇಡ್ಲಿ, ಸಬ್ಬಕ್ಕಿ ತಾಳಿಪಟ್ಟು, ಸಾಬುದಾನ ಕಿಚಡಿ ಎಲ್ಲದೂ ಮಾಡಿರ್ತೀವಿ. ಇವತ್ತಿನ ವಿಡಿಯೋದಲ್ಲಿ ಸಬ್ಬಕ್ಕಿನ ಉಪಯೋಗಿಸ್ಕೊಂಡು ಒಂದು ಹೊಸ ಥರ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣಂತೆ. ಇಲ್ಲಿ ನಾನು ಫಸ್ಟು ಒಂದು 1/4 kgಯಷ್ಟು ಸಬ್ಬಕ್ಕಿನ ತಗೊತಾ ಇದ್ದೀನಿ. ಇಲ್ಲಿ ನಾನು ಮಾಡ್ತಿರೋದು 4 ಜನಕ್ಕೆ. ಇಲ್ಲಿ ನಾನು ಉಪಯೋಗಿಸಿರೋದು ಸಣ್ಣ ಸಬ್ಬಕ್ಕಿ, ನೈಲಾನ್ ಸಬ್ಬಕ್ಕಿ ಅಂತ ಬರುತ್ತಲ್ಲ, ಅದನ್ನು ಉಪಯೋಗಿಸ್ಕೊಂಡಿದ್ದೀನಿ. ಅದಿಲ್ಲ ಅಂತ ಅಂದರೆ ನಾರ್ಮಲ್ ಸಬ್ಬಕ್ಕಿ ಬರುತ್ತಲ್ವ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ಬಿಸಿ ಆಗೋ ತನಕ ಹುರ್ಕೋಬೇಕು. ಅಂದರೆ ಇಲ್ಲಿ ಎಣ್ಣೆ ಅಥವಾ ನೀರು ಏನೂ ಹಾಕಿಲ್ಲ. ನಾವು ಕೈಯಲ್ಲಿ ಈ ಥರ ಮುಟ್ಟಿದಾಗ ಬೆಚ್ಚಗಿರಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಅದೆಲ್ಲ ಹುರಿದಿದ್ದಾದಮೇಲೆ ಅದೊಂದು ಸ್ವಲ್ಪ ಬೆಚ್ಚಗಿದ್ದಾಗಲೇ ನಾನು ಮಿಕ್ಸರ್ ಜಾರ್ಗೆ ಹಾಕ್ಬಿಟ್ಟು ಇದನ್ನು ಪೌಡರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾವಿದು ಅಕ್ಕಿ ಹಿಟ್ಟೆಲ್ಲ ಬರುತ್ತಲ್ವ, ಆ ರೀತಿ ಪೌಡರ್ ಮಾಡಿ ಇಟ್ಕೋಬೇಕು. ನೋಡಿ, ಅದು ಪೌಡರ್ ಆದಮೇಲೆ ಅದನ್ನು ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ನಾವು ಕೈಯಲ್ಲಿ ಮುಟ್ಟಿದಾಗ ಒಂದು ಸ್ವಲ್ಪನೂ ತದಿ ತದಿ ಅಂತ ಅನ್ನಿಸ್ಬಾರ್ದು. ಈಗ ಇದಕ್ಕೆ ಒಂದೆರಡು ಆಲೂಗೆಡ್ಡೆ ಬೇಯಿಸ್ಬಿಟ್ಟು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ 1 ಸ್ಪೂನ್ನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಜೀರಿಗೆ ಬದಲು ಜೀರಿಗೆ ಪೌಡರ್ ಕೂಡ ಯೂಸ್ ಮಾಡ್ಕೋಬೋದು. ಚೆನ್ನಾಗಿ ಹೊಂದ್ಕೋಬೇಕು. ಆ ರೀತಿ ಕೈಯಲ್ಲೇ ಕಲಿಸ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ ಕಲಿಸ್ಕೊತ ಹೋಗಬೇಕು. ನೋಡಿ, ಇದಕ್ಕೆ ನೀವು ನೀರು ಜಾಸ್ತಿ ಆಯಿತು ಅಂತ ಅನ್ಕೋಬೇಡಿ, ಎಷ್ಟು ಬೇಕಾದ್ರೂ ನೀರು ಹಾಕ್ಬಿಟ್ಟು ಕಲಿಸ್ಬೋದು. ಯಾಕೆಂತಂದರೆ ಇದು ಸಬ್ಬಕ್ಕಿ ಆಗಿರೋದ್ರಿಂದ ನೀರು ತುಂಬ ಹೀರ್ಕೊಳ್ಳುತ್ತೆ. ನಾವು ಹೇಗೆ ರೊಟ್ಟಿ ಹಿಟ್ಟು, ಚಪಾತಿ ಹಿಟ್ಟು ಎಲ್ಲ ಕಲಿಸ್ಕೊತೀವಲ್ಲ, ಆ ರೀತಿ ಕಲಿಸ್ಕೊಂಡು ಇಡಬೇಕಾಗತ್ತೆ. ಒಂದು 5 ರಿಂದ 10 ನಿಮಿಷ ಮುಂಚೆ ಕಲಸಿಟ್ಕೊಂಡ್ರೆ ಸಾಕು. ಈಗ ಒಂದು ಮಣೆ ಇಟ್ಕೊಂಡಿದ್ದೀನಿ. ಅದು ನಾವು ಚಪಾತಿಗೆ ಎಷ್ಟು ಹಿಟ್ಟು ತೊಗೊತೀವಲ್ಲ, ಅದಕ್ಕಿಂತ ಇನ್ನೊಂದು ಸ್ವಲ್ಪ ಜಾಸ್ತಿ ತಗೊಂಡು ಈ ರೀತಿ ಕೈಯಲ್ಲೇ ಅಗಲ ಮಾಡಿಕೊಂಡು ಆಮೇಲೆ ಲಟ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಲಟ್ಟಿಸ್ಕೊತ ಹೋಗಬೇಕು. ಇದನ್ನು ತುಂಬ ದಪ್ಪನೂ ಮಾಡ್ಕೋಬೇಡಿ, ತುಂಬ ತೆಳ್ಳಗೂ ಮಾಡ್ಕೋಬೇಡಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂತ ಅಂದರೆ ಮುಳುಗಾಯಿ ಪಲ್ಯ ಮತ್ತು ಕೆಂಪು ಚಟ್ನಿ, ಇದೆಲ್ಲದ್ರ ಜೊತೆನೂ ಸೂಪರಾಗಿರುತ್ತೆ. ನೋಡಿ, ಈ ರೀತಿ ಒಂದು ರೌಂಡಿಗೆ ಒಂದು ಮುಚ್ಚಳ ತೊಗೊಂಡ್ಬಿಟ್ಟು ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ನೀವು ಬೇಕಾದರೆ ಸಬ್ಬಕ್ಕಿ ಆಲೂ ಪರೋಟ ಅಥವಾ ಸಬ್ಬಕ್ಕಿ ರೊಟ್ಟಿ ಏನು ಬೇಕಾದರೂ ಹೇಳ್ಬೋದು, ಅಥವಾ ಚಪಾತಿ. ಇವಾಗ ಇದನ್ನು ನಾನು ತವಾ ಮೇಲೆ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಇದನ್ನು ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಬೇಯಿಸ್ಕೋಬೋದು. ನಾನು ಇಲ್ಲೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಈವನ್ ಗ್ರೀನ್ ಚಟ್ನಿ ಜೊತೆಗೂ ಇದು ಸೂಪರಾಗಿರುತ್ತೆ. ನೋಡಿ, ಎರಡೂ ಸೈಡು ಈ ರೀತಿ ಕಲರ್ ಚೇಂಜ್ ಆಗಿ ಚೆನ್ನಾಗಿ ಬೇಯಬೇಕು. ಮಕ್ಕಳು ಲಂಚ್ ಬಾಕ್ಸಿಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಒಂದೇ ಥರ ಅಡುಗೆಗಳು ತಿಂದು ತಿಂದು ಬೇಜಾರಾದಾಗ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ನೀವು ಬೇಕಾದರೆ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಅದೆಲ್ಲ ಕೂಡ ಹಾಕ್ಕೋಬೋದು. ನೋಡಿ, ಹೆಲ್ತಿಯಾಗಿರೋಂಥ ಸಬ್ಬಕ್ಕಿ ಆಲೂ ಪರೋಟ ಅಥವಾ ಸಬ್ಬಕ್ಕಿ ಆಲೂ ಚಪಾತಿ ರೆಡಿಯಾಗಿದೆ. ನೀವು ಇದನ್ನು ಬರೀ ತುಪ್ಪದ ಜೊತೆ, ಪಲ್ಯ, ಯಾವ ಥರದ್ದಾದರೂ ಪಲ್ಯಗಳ ಜೊತೆಗೆ ಸರ್ವ್ ಮಾಡ್ಕೋಬೋದು, ಅಥವಾ ಕಾಯಿ ಚಟ್ನಿ.